ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ಉತ್ಥಿತ ತ್ರಿಕೋನಾಸನ ಹೇಗ್ ಮಾಡೋದು ಅಂತ ನೋಡೋಣ. ಉತ್ಥಿತ ತ್ರಿಕೋನಾಸನ ಅಂದ್ರೆ ಎತ್ತರ, ಉತ್ಥಿತ ಅಂದ್ರೆ ಎತ್ತರ, ತ್ರಿಕೋನಾಸನ ಅಂದ್ರೆ ನಮ್ಗೆಲ್ಲರಿಗೂ ಗೊತ್ತೇ ಇದೆ. ತ್ರಿಕೋನ ಅಂದ್ರೆ ಟ್ರಯಾಂಗಲ್. ನಾವು ಈ ಆಸನದಲ್ಲಿ ಟ್ರಯಾಂಗಲ್ ಶೇಪ್ ಹೋಗೋದ್ರಿಂದ ಇದಕ್ಕೆ ತ್ರಿಕೋನಾಸನ ಅಂತ ಹೆಸರಿದೆ. ಈ ಆಸನ ಹೇಗ್ ಮಾಡೋದು ನೋಡೋಣ. ಮೊದಲಿಗೆ ವಿಶ್ರಾಂತಿ ಸ್ಥಿತಿ, ವಿಶ್ರಾಂತಿ ಸ್ಥಿತಿಯಿಂದ ಸಮಸ್ಥಿತಿ, ಮತ್ತೆ ಸ್ವಲ್ಪ ಕಾಲು ಅಗಲ ಇಟ್ಕೊಂಡು ರಕ್ಷಾ ಮುದ್ರ, ಇಲ್ಲಿಂದ ಜಂಪ್. ಈಗ ಎರಡು ಕೈ ಹಾಗೂ ಎರಡು ಕಾಲು ಈ ಅಂತರದಲ್ಲಿರ್ಬೇಕು. ಕಾಲು ಎಷ್ಟು ಅಂತರದಲ್ಲಿ ಇಟ್ಕೊಳ್ಬೇಕು ಅನ್ನೋದು ನಮಗೆ ಗೊಂದಲ ಆಗತ್ತೆ. ಅದಕ್ಕೆ ಏನಂತ ಹೇಳಿದ್ರೆ ಕೈನ ನೇರ ಮಾಡ್ಕೊಳ್ಬೇಕು. ನಮ್ಮ ಅಂಗೈ ಎಲ್ಲಿ ಈ ತರ ನಾವು ಬಾಗಿಸ್ತಾ ಇದ್ದೀವಿ, ಆ ಎರಡು ಅಂಗೈ ಎರಡು ಕಾಲು ಸಮಾನಾಂತರವಾಗಿರ್ಬೇಕು. ಇದು ಅಳತೆ ಈ ಆಸನಕ್ಕೆ. ಉತ್ತಿತ ತ್ರಿಕೋನಾಸನ. ಈ ಆಸನಕ್ಕೆ ಈ ಸ್ಥಿತಿಗೆ ಬಂದ ನಂತರ ಕಾಲನ್ನ ನಿಧಾನಕ್ಕೆ ಹಿಂಬಡಿ ಮೇಲ್ ಮಾಡ್ತಾ ಮುಮ್ಮಡಿ ತಿರುಗಿಸ್ತಾ ಈ ಸ್ಥಿತಿಗೆ ಬರ್ಬೇಕು. ಒಂದು ನೇರ ಗೆರೆ ಇದ್ರೆ ಇದೆರಡು ಪರ್ಪೆಂಡಿಕ್ಯುಲರ್ ಇರೋ ತರ ನಾವು ನೋಡ್ಕೊಳ್ಬೇಕು. ಈ ಸ್ಥಿತಿಗೆ ಬಂದ ನಂತರ ನಿಧಾನಕ್ಕೆ ನಾವು ಕೈನ ಕಾಲಿನ ಪಕ್ಕದಲ್ಲಿ ಈ ತರ ಅಂಗೈನ ಸಂಪೂರ್ಣವಾಗಿ ಊರ್ಬೇಕು. ಅದಾದ ನಂತರ ದೃಷ್ಟಿ ಎಡಗೈ ಅಂಗೈ ನೋಡ್ತಾ ಇರ್ಬೇಕು. ಈ ಸ್ಥಿತಿಲಿ 7ರಿಂದ 8 ಬಾರಿ ಉಸಿರಾಟ ಸಹಜವಾದ ಸ್ಥಿತಿಯಲ್ಲಿ ಆಡ್ಬೇಕು. ಹಾಗೆ ನಿಧಾನಕ್ಕೆ ಮೇಲೆ ಕಾಲು ತಿರ್ಸ್ಕೊಳ್ಬೇಕು. ಹಾಗೆ ಎಡಗಡೆ, ಎಡಗೈ ಕೆಳಗೆ, ಕಾಲಿನ ಪಕ್ಕ, ಅಂಗೈ ಪೂರ್ತಿ ನೆಲಕ್ಕೆ ಊರಿರ್ಬೇಕು. ದೃಷ್ಟಿ ಬಲಗೈ ನೋಡ್ತಾ ಇರ್ಬೇಕು. 7ರಿಂದ 8 ಬಾರಿ ಸಹಜವಾದ ಉಸಿರಾಟ. ನಂತರ ನಿಧಾನಕ್ಕೆ ಮೇಲೆ ಕಾಲು ತಿರುಗಿಸ್ಕೊಳ್ಬೇಕು. ರಕ್ಷಾಕ್ರಮ, ಜಂಪ್, ವಿಶ್ರಾಂತಿ. ಈಗ ದೀರ್ಘವಾಗಿ ಉಸಿರಾಟ ಮಾಡ್ತಾ ದೇಹದಲ್ಲಿ ಆಗ್ತಾ ಇರೋ ಬದಲಾವಣೆನ ಗಮನಿಸ್ತಾ ಹೋಗ್ಬೇಕು.
ಸಮಸ್ಥಿತಿಗೆ ಬರೋಣ. ನಾನು ಹೊಸದಾಗಿ ಆಸನ ಮಾಡ್ತಾ ಇದ್ದೀನಿ, ನನಗೆ ಅಂಗೈ ಊರಕ್ಕೆ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳೋರಿಗೆ ಒಂದು ಸುಲಭವಾದ ಉಪಾಯ ಇದೆ. ಏನಂತ ಹೇಳಿದ್ರೆ, ಅದೇ ಸ್ಥಿತಿಗೆ ಹೋಗೋಣ, ಮತ್ತೆ ಅಂತರ ನೋಡ್ಕೊಳ್ಬೇಕು. ಅದಾದ ನಂತರ ಈ ತರ ನಾವು ಇಟ್ಟಿಗೆ ಅಥವಾ ಒಂದು ಪೆಟ್ಟಿಗೆ ಇದ್ರದ್ದು ಸಹಾಯ ನಾವು ತಗೊಳ್ಬೋದು. ಇದರಲ್ಲಿ ಏನ್ ಮಾಡ್ಬೇಕು ಅಂದ್ರೆ, ಹೊಸದಾಗಿ ಮಾಡ್ತಾ ಇದೀವಿ ಅನ್ನೋರು ಈ ಸ್ಥಿತಿಗೆ ಹೋಗಿ ಕಾಲನ್ನ ತಿರುಗಿಸ್ಕೊಂಡು ಕೈನ ನಿಧಾನವಾಗಿ ಇದ್ರ ಮೇಲೆ ಇಟ್ಟು ಈ ರೀತಿ ದೃಷ್ಟಿ ಎಡಗೈ ನೋಡ್ಬೇಕು. ಹೀಗೆ ದಿನ ಅಭ್ಯಾಸ ಮಾಡ್ತಾ ಈ ಸ್ಥಿತಿ ತಲುಪಿದ ನಂತರ ನನಗೆ ಈ ಸ್ಥಿತಿಯಲ್ಲಿ ನಾನು ಸಹಜವಾಗಿ ಉಸಿರಾಡ್ತಾ ಇದ್ದೀನಿ, ಏನು ತೊಂದರೆ ಆಗ್ತಾ ಇಲ್ಲ ಅಂದಾಗ ಇದನ್ನ ನಾವು ಹೀಗೆ ತಿರುಗಿಸ್ಕೊಳ್ಬೇಕು. ಅವಾಗ ನಾವು ಇನ್ನೂ ಸ್ವಲ್ಪ ಕೈನ ಕೆಳಗ್ ಮಾಡ್ಕೊಳ್ಬೋದು. ಅದೇ ರೀತಿ ಇದು ಅಭ್ಯಾಸ ಆದ ನಂತರ ಮತ್ತೆ ಸ್ವಲ್ಪ ಕೆಳಗ್ ಮಾಡ್ಕೊಂಡು ನಂತರ ದಿನದಲ್ಲಿ ಸಹಾಯ ಇಲ್ಲದೆ ಅಂಗೈನ ಪೂರ್ತಿ ಕೆಳಗೂರ್ದು ನಾವು ಈ ಆಸನನ ಮಾಡ್ಬೋದು. ಈ ಆಸನದಲ್ಲಿ ಏನೇನು ಉಪಯೋಗಗಳಿದೆ ಅಂತ ನೋಡಿದ್ರೆ, ನಾವು ಈ ಆಸನದಲ್ಲಿ ಸೊಂಟದ ಭಾಗನ ಪೂರ್ತಿ ಹೀಗೆ ಬಗ್ಸೋದ್ರಿಂದ ಸೊಂಟದ ಭಾಗ ಹಿಗ್ಗಿಸ್ತೀವಿ, ಕುಗ್ಗಿಸ್ತೀವಿ, ಚಾಚ್ತೀವಿ. ಹಾಗಾಗಿ ಸೊಂಟದಲ್ಲಿರುವಂತ ನೋವು ಇದರಿಂದ ಕಡಿಮೆ ಆಗ್ತಾ ಬರುತ್ತೆ. ಈ ಆಸನದಲ್ಲಿ ಕಾಲಿನ ಸ್ನಾಯುಗಳಿಗೆ ಸಂಪೂರ್ಣ ವ್ಯಾಯಾಮ ಆಗುತ್ತೆ. ನಮ್ಮ ದೇಹದ ಸಮತೋಲನ ಕಾಪಾಡ್ಕೊಳ್ಳೋಕೆ ಇದು ತುಂಬಾ ಉಪಯೋಗಕಾರಿ ಈ ಆಸನ. ಯಾಕಂದ್ರೆ ಎರಡೂ ಸ್ಥಿತಿನಲ್ಲೂ ನಾವು ದೇಹದ ಸಮತೋಲನ ಕಾಪಾಡ್ಕೊಳ್ತೀವಿ. ಆದ್ರಿಂದ ಅದಾದ ನಂತರ ಹೊಟ್ಟೆಯ ಅಂಗಗಳಿಗೆ ಈ ಆಸನದಿಂದ ತುಂಬಾ ಚೆನ್ನಾಗಿ ವ್ಯಾಯಾಮ ಆಗುತ್ತೆ. ಹಸಿವಾಗದೆ ಇರುವಂತ ಸಮಸ್ಯೆ ಇರ್ಬೋದು ಅಥವಾ ಮಲಬದ್ಧತೆ ಸಮಸ್ಯೆ ಇರ್ಬೋದು, ಅದರಿಂದ ನಾವು ಹೊರಗೆ ಬರ್ಬೋದು ಈ ಆಸನದಿಂದ. ಈ ಆಸನದಲ್ಲಿ ಕಂಕಳು, ತೋಳು ಹಾಗೂ ಭುಜ ಇದೆಲ್ಲ ಅಂಗಗಳು ನಾವು ಈ ತರ ಮೇಲ್ ಮಾಡಿರ್ತೀವಿ. ಹಾಗಾಗಿ ರಕ್ತ ಸಂಚಾರ ಚೆನ್ನಾಗಾಗತ್ತೆ. ಹಾಗಾಗಿ ಅದಕ್ಕೆ ಆ ಎಲ್ಲ ಅಂಗಗಳಿಗೂ ಬಲ ಕೊಡ್ತಾ ಬರುತ್ತೆ. ಇದರಲ್ಲಿ ದೇಹದಲ್ಲಿ ಮೇಲಿಂದ ಕೆಳಗ್ ತನಕ ರಕ್ತ ಸಂಚಾರ ಆ ಸ್ಥಿತಿನಲ್ಲಿ ತುಂಬಾ ಚೆನ್ನಾಗಾಗತ್ತೆ. ಆದ್ರಿಂದ ಈ ಆಸನ ತುಂಬಾ ಉಪಯೋಗಕಾರಿ. ಕಾಲು ಮಂಡಿ ಬಲಗೊಳ್ಳಕ್ಕೂ ಇದು ತುಂಬಾ ಸಹಾಯಕಾರಿ. ಇದು ದಿನನಿತ್ಯ ಅಭ್ಯಾಸ ಮಾಡೋದ್ರಿಂದ ಇಷ್ಟೆಲ್ಲ ಉಪಯೋಗಗಳಿದೆ. ಧನ್ಯವಾದಗಳು.